ನಮಸ್ಕಾರ ವೀಕ್ಷಕರೇ, ನಮ್ಮ ಸಿನಿಮಾ ಸ್ವಾರಸ್ಯಗಳು ಸರಣಿಯಲ್ಲಿ ಇವತ್ತು ತಾಯ್ ನಾಗೇಶ್ ಅವರನ್ನು ಕುರಿತ ಸಂಚಿಕೆ ಮುಂದುವರಿತಾ ಇದೆ. ತಾಯ್ ನಾಗೇಶ್ ಅವರನ್ನು ಕುರಿತಂತೆ ಮೊದಲ ಸಂಚಿಕೆ ನನ್ನ 71ನೇ ಹುಟ್ಟುಹಬ್ಬದ ದಿನ ಪ್ರಸಾರವಾಗಿತ್ತು. ಅಲ್ಲಿ ವಾಹಿನಿಯ ಕಡೆಯಿಂದ ನನಗೆ ಒಂದು ಶುಭಾಶಯವನ್ನು ಹಾರೈಸಿದರು. ಅದನ್ನು ನೋಡಿ ಅನೇಕ ವೀಕ್ಷಕರು ತುಂಬು ಮನಸ್ಸಿನಿಂದ ಹಾರೈಸಿದ್ದೀರಿ. ನಿಮಗೆಲ್ಲರಿಗೂ ಧನ್ಯವಾದಗಳು. ಸಂಚಿಕೆಯನ್ನು ಕುರಿತಂತೆ ಕೂಡ ಅಲ್ಲಿ ಕಮೆಂಟ್ ಬಾಕ್ಸ್ನಲ್ಲಿ ಅನೇಕರು ಸಂದೇಶಗಳನ್ನು ಹಾಕಿದ್ದಾರೆ. ಒಬ್ಬ ವೀಕ್ಷಕರು ತಾಯ್ ನಾಗೇಶ್ ಅನ್ನೋದು ನಾವು Karnataka ದವರು ಕರೆಯೋ ಹೆಸರು, ತಮಿಳುನಾಡಿನಲ್ಲಿ ಅವರನ್ನು ನಾಗೇಶ್ ಅಂತಲೇ ಕರೆಯೋದು, ತಾಯ್ ನಾಗೇಶ್ ಅನ್ನೋದು ಅಲ್ಲಿನವರಿಗೆ ಗೊತ್ತಿಲ್ಲ ಅನ್ನೋ ರೀತಿಯಲ್ಲಿ ಒಂದು ಕಮೆಂಟನ್ನು ಹಾಕಿದ್ದಾರೆ. ಅದು ತಪ್ಪು. ಯಾಕೆಂದರೆ ನಾನು ಅದನ್ನು ಕುರಿತಂತೆ ಅಧ್ಯಯನ ಮಾಡಿದ್ದೀನಿ. ಆದರೆ ಒಂದೇ ಸಂಚಿಕೆಯಲ್ಲಿ ಎಲ್ಲ ವಿಚಾರಗಳನ್ನು ಹೇಳೋದಕ್ಕೆ ಆಗಲ್ಲ ಅಂತ ಹೇಳಿ ಮೊದಲನೇ ಸಂಚಿಕೆಯಲ್ಲಿ ಅದನ್ನು ಹೇಳಿಲ್ಲ. ತಾಯ್ ನಾಗೇಶ್ ಅವರು ಚಿತ್ರರಂಗಕ್ಕೆ ಬರೋದಕ್ಕೆ ಮೊದಲು ಥಿಯೇಟರ್ನಲ್ಲಿ ತುಂಬ ಪಾತ್ರಗಳನ್ನು ನಿರ್ವಹಣೆ ಮಾಡ್ತಾಯಿದ್ರು. ಅದನ್ನು ಮೊದಲನೇ ಸಂಚಿಕೆಯಲ್ಲಿ ಹೇಳಿದ್ದೀನಿ. ಹೀಗೆ ರಂಗದ ಮೇಲೆ ಬಂದಂಥ ಒಂದು ನಾಟಕ ಡಾಕ್ಟರ್ ನಿರ್ಮಲಾ. ಆ ನಾಟಕದಲ್ಲಿ ನಾಗೇಶ್ ಅವರ ಪಾತ್ರದ ಹೆಸರು ದಂಡಪಾಣಿ ಅಂತ. ಅದಕ್ಕೊಂದು ಅಡ್ಡ ಹೆಸರನ್ನು ಇಟ್ಟಿರ್ತಾರೆ, ಥೈ ದಂಡಪಾಣಿ ಅಂತ. ಯಾಕೆಂದರೆ ಅವರು ರಂಗದ ಮೇಲೆ ಥೈ ಥೈ ಅಂತ ಕುಣ್ಕೊಂಡೇ ಬರುವಂಥ ಒಂದು ಪಾತ್ರ ಅದು. ಆ ಒಂದು ಪಾತ್ರದ ಯಶಸ್ಸಿನಿಂದ ಅವರು ತಮ್ಮ ಹೆಸರನ್ನು ಥೈ ನಾಗೇಶ್ ಅಂತ ಇಟ್ಕೋತಾರೆ. ಮುಂದೆ ಅದು ತಾಯ್ ನಾಗೇಶ್ ಎಂದು ಬದಲಾಗುತ್ತೆ. ಇದು ನಿಜವಾದ ಸಂಗತಿ. ಇನ್ನು kamalhaasan ಅವರು ಅವರ ಹೆಸರು ಗುಂಡೂರಾವ್ ಅಂತ ಹೇಳಿದ್ದಾರೆ ತುಂಬ ಸಂದರ್ಶನಗಳಲ್ಲಿ ಅಂತ ಕೆಲವರು ಕಮೆಂಟನ್ನು ಹಾಕಿದ್ದಾರೆ. ಆ ಬಗ್ಗೆ ನನ್ನಲ್ಲಿ ಮಾಹಿತಿ ಇಲ್ಲ. ಯಾಕೆಂದರೆ ಅವರ ಹೆಸರು ಚೇಯೂರು ಕೃಷ್ಣರಾವ್ ನಾಗೇಶ್ವರನ್ ಅಂತ ದಾಖಲೆಗಳಲ್ಲಿ ಇದೆ. ಅದನ್ನು ನಾಗೇಶ್ ಅಂತ ಚುಟುಕಾಗಿ ಮುಂದೆ ಅದಕ್ಕೊಂದು ವಿಶೇಷಣವನ್ನು ಸೇರಿಸಿಕೊಂಡು ತಾಯ್ ನಾಗೇಶ್ ಆಗಿದ್ದು. ಅವರ ತಂದೆಯವರ ಹೆಸರು ಕೃಷ್ಣರಾವ್ ಆದ್ದರಿಂದ ತಾತನವರು ಗುಂಡೂರಾವ್ ಅಂತ ಇರಬಹುದು. ಎಷ್ಟೋ ಸಾರಿ ಮೊಮ್ಮಕ್ಕಳಿಗೆ ತಾತನ ಹೆಸರನ್ನು ಇಟ್ಟಿರ್ತಾರೆ, ಹಾಗಾಗಿ ಗುಂಡೂರಾವ್ ಅನ್ನೋ ಹೆಸರು ಇರಬಹುದು, ನನಗೆ ಗೊತ್ತಿಲ್ಲ. ಯಾವುದೇ ದಾಖಲೆಗಳಲ್ಲಿ ನಾನು ಆ ಹೆಸರನ್ನು ನೋಡಿಲ್ಲ. ಇನ್ನು ಒಂದು ಚಿತ್ರದ ಚಿತ್ರೀಕರಣದ ಸಂದರ್ಭದಲ್ಲಿ kbalachander ಅವರು ಕುಡಿದು ಬಂದಂಥ rajnikanth ಅವರಿಗೆ ನಾಗೇಶ್ ಅವರನ್ನು ತೋರಿಸಿ, ಎಂಥ ದೊಡ್ಡ ಕಲಾವಿದರು, ನಾನು ಹೇಳೋವರೆಗೂ ಪ್ಯಾಕಪ್ ಹೇಳೋವರೆಗೂ ಅವರು ಸ್ಪಾಟನ್ನು ಬಿಟ್ಟು ಹೋಗೋದಿಲ್ಲ, ನೀನು ಈಗ ಬೆಳೀತಾ ಇರೋನು, ಇಂಥ ಅಹಂಕಾರವನ್ನು ಮೈಗೂಡಿಸ್ಕೊಳ್ಬೇಡ, ಅವರನ್ನು ನೋಡಿ ಕಲ್ತ್ಕೋ ಅಂತ ಬುದ್ಧಿ ಹೇಳಿದ್ದು, ಕುಡಿದು ಸೆಟ್ಟಿಗೆ ಬರಬೇಡ ಅಂತ ಹೇಳಿದ್ದು, ಅದು ನಡೆದ ಸಂಗತಿ. ಅದನ್ನು rajnikanth ಅವರು ತಮ್ಮ ಸಂದರ್ಶನದಲ್ಲಿ ಹೇಳಿದ್ದಾರೆ. ಆದರೆ ಒಬ್ಬ ವೀಕ್ಷಕರು, ಇಲ್ಲ, ಅವತ್ತೇನೆ ಎಂಥ ದೊಡ್ಡ ಕಲಾವಿದ ನಾಗೇಶ್ ಕುಡಿದು ಕುಡಿದು ಹಾಳಾದ, ನೀನು ಹಾಗಾಗಬೇಡ ಅಂತ ಹೇಳಿ ಕೆ ಬಾಲಚಂದರ್ ಅವರು ಭಾಷೆ ತಗೋತಾರೆ. ಅಂದಿನಿಂದ rajnikanth ಅವರು ಕುಡಿಯೋದನ್ನು ಬಿಟ್ಟರು ಅಂತ ಹೇಳಿದ್ದಾರೆ. ಇದು ಖಂಡಿತವಾಗಿಯೂ ಸತ್ಯ ದೂರವಾದಂಥ ಮಾಹಿತಿ. ಯಾಕೆಂದರೆ rajnikanth ಅವರು ಕೆ ಬಾಲಚಂದರ್ ಅವರ ಜೊತೆಯಲ್ಲಿ ಕೆಲಸ ಮಾಡಿದ್ದು ಆರಂಭದ ವರ್ಷಗಳಲ್ಲಿ. ಆಗೇನೂ ಅವರು ಕುಡಿತದ ದಾಸರಾಗಿರಲಿಲ್ಲ. ಅವರು ಬಸ್ ಕಂಡಕ್ಟರ್ ಆಗಿದ್ದಾಗಿನಿಂದಲೂ ಕುಡಿತದ ಅಭ್ಯಾಸ ಇತ್ತು, ಕುಡಿತಾ ಇದ್ದರು. ಆದರೆ ಒಂದು ಹಂತದಲ್ಲಿ ಬಾಲಚಂದರ್ ಅವರ ಚಿತ್ರಗಳಲ್ಲಿ ಅವರು ಅಭಿನಯಿಸಿದ ಕಾಲಘಟ್ಟ ಮುಗಿದು ಬೇರೆ ಬೇರೆ ನಿರ್ದೇಶಕರ ಚಿತ್ರಗಳಲ್ಲಿ ಅವರು ಸೂಪರ್ ಸ್ಟಾರ್ ಆಗಿ ಬೆಳೆದ ಮೇಲೆ ಒಂದು ಹಂತದಲ್ಲಿ ಅವರು ಕುಡಿತಕ್ಕೆ ದಾಸರಾಗಿದ್ದು, ಅದನ್ನು ಮುಂದೆ ಆ ಒಂದು ಅಭ್ಯಾಸವನ್ನು ಬಿಡೋದಕ್ಕೆ ಅವರಿಗೆ ತುಂಬ ಸಹಕಾರವನ್ನು ನೀಡಿದವರು ಅವರ ಪತ್ನಿಯವರು. ಬಾಲಚಂದರ್ ಅವರು rajnikanth ಅವರಿಗೆ ಕುಡಿಬೇಡ ಅಂತ ಬುದ್ಧಿ ಹೇಳಿರ್ಬೋದೇ ಹೊರತುನು ಭಾಷೆ ತಗೊಂಡಿದ್ದಾಗಲಿ ಅವರು ಕುಡಿತವನ್ನು ನಿಲ್ಲಿಸಿದ್ದಾಗಲಿ ಆ ಕಾಲಘಟ್ಟದಲ್ಲಿ ಅಲ್ಲ. ಯಾಕೆಂದರೆ ಆವತ್ತು ಇನ್ನೂ ಪ್ರವರ್ಧಮಾನಕ್ಕೆ ಬರ್ತಾ ಇದ್ದಂಥ ಕಲಾವಿದರು rajnikanth ಅವರು. ಮುಂದೆ ಅವರು ಕುಡಿತದ ದಾಸರಾಗಿದ್ದು ಅದನ್ನು ಬಿಡೋದಕ್ಕೆ ತಮ್ಮ ಪತ್ನಿ ಲತಾ ಅವರು ತುಂಬ ಸಹಕಾರವನ್ನು ನೀಡಿದ್ದು, ಅದನ್ನು ಅವರೇ ಹೇಳ್ಕೊಂಡಿದ್ದಾರೆ. ಜೊತೆಗೆ ತಮ್ಮ ಅಭಿಮಾನಿಗಳಿಗೆ ಕೂಡ ಒಂದು ಕಿವಿ ಮಾತನ್ನು ಹೇಳಿದ್ದಾರೆ. ಕುಡಿಬೇಡಿ ಅಂತ ಹೇಳೋದಕ್ಕೆ ನಾನು ಯಾರು, ಹಾಗೆ ನಾನು ಹೇಳಲ್ಲ, ಆದರೆ ಖಂಡಿತ ಕುಡಿತದ ದಾಸರಾಗಬೇಡಿ, ಒಂದು ಲಿಮಿಟ್ನಲ್ಲಿ ಅದನ್ನ ಇಟ್ಕೊಳ್ಳಿ. ಕುಡಿತವನ್ನು ಬಿಡೋದಕ್ಕೆ ಸಾಧ್ಯವಾಗದೇ ಇದ್ದರೆ ಮಿತವಾಗಿ ಕುಡಿಯೋದನ್ನು ಅಭ್ಯಾಸ ಮಾಡ್ಕೊಳ್ಳಿ. ಯಾಕೆಂದರೆ ನಾನು ತುಂಬ ಅದರಿಂದ ನಷ್ಟವನ್ನು ಅನುಭವಿಸಿದ್ದೀನಿ. ನಾನು ಒಂದು ಕಾಲಘಟ್ಟದಲ್ಲಿ ಕುಡಿಯೋದನ್ನು ಬಿಟ್ಟಿದ್ದಿದ್ದರೆ ಖಂಡಿತವಾಗಿಯೂ ಇವತ್ತು ನಾನು ಏನಾಗಿದ್ದೀನೋ ಅದಕ್ಕಿಂತ ಹೆಚ್ಚು ಎತ್ತರಕ್ಕೆ ಏರ್ತಿದ್ದೆ ಅಂತ rajnikanth ಅವರು ಹೇಳ್ಕೊಂಡಿದ್ದಾರೆ. ಇದು ಸತ್ಯವಾದ ಸಂಗತಿ. ಇನ್ನು ಕಳೆದ ಸಂಚಿಕೆಯಲ್ಲಿ ನಾನು ತಾಯ್ ನಾಗೇಶ್ ಹಾಗೂ ಮನೋರಮಾ ಯಶಸ್ವಿ ಜೋಡಿಯ ಬಗ್ಗೆ ಹಾಗೂ ಆ ಜೋಡಿಯ ಮಧ್ಯೆ ಒಂದು ಭಿನ್ನಾಭಿಪ್ರಾಯ ಬಂದಿದ್ದು, ಅದು ಹೇಗೆ ಬಗೆಹರಿತು, ಇದೆಲ್ಲ ವಿಚಾರಗಳನ್ನು ಈ ಸಂಚಿಕೆಯಲ್ಲಿ ಹೇಳ್ತೀನಿ ಅಂತ ಹೇಳಿದ್ದೆ. ಆ ಒಂದು ಮುಖ್ಯ ವಿಚಾರಕ್ಕೆ ಈಗ ಬರ್ತಾ ಇದ್ದೀನಿ. ನಮ್ಮ ಕನ್ನಡದಲ್ಲಿ ನರಸಿಂಹರಾಜು ಬಿ ಜಯ ಅವರು, ನರಸಿಂಹರಾಜು ಲಕ್ಷ್ಮೀದೇವಿ ಈ ಜೋಡಿಗಳು ಹೇಗೆ ಜನಪ್ರಿಯವಾಗಿದ್ವೋ ಅದೇ ರೀತಿಯಲ್ಲಿ ತಮಿಳಿನಲ್ಲಿ ಮನೋರಮಾ ಹಾಗೂ ತಾಯ್ ನಾಗೇಶ್ ಅವರ ಜೋಡಿ ಅತ್ಯಂತ ಜನಪ್ರಿಯವಾಗಿತ್ತು. Sivaji Ganesan, MGR, AVM Rajan, Gemini Ganesan, ಹೀಗೆ ಯಾರದ್ದೇ ಚಿತ್ರ ಇರಲಿ ಅಲ್ಲಿ ಈ ಜೋಡಿ ಇರಬೇಕು ಅನ್ನುವ ಒಂದು ಅಲಿಖಿತ ನಿಯಮ ಇತ್ತು. ಅದಕ್ಕಾಗಿ ಅವಿರತವಾಗಿ ಈ ಜೋಡಿಗಳು ಚಿತ್ರಗಳಲ್ಲಿ ಕಾಣಿಸ್ಕೊಳ್ತಾ ಇದ್ವು. ಆವಾಗೆಲ್ಲ ಚಿತ್ರಗಳನ್ನು ತಯಾರು ಮಾಡ್ತಾ ಇದ್ದಂಥವು ಸ್ಟುಡಿಯೋಗಳು, Gemini Studios, AVM Studios, ಹೀಗೆ ಅನೇಕ ಅರುಣಾಚಲಂ ಸ್ಟುಡಿಯೋಸ್, ಹೀಗೆ ಅನೇಕ ಸ್ಟುಡಿಯೋಗಳು ಚಿತ್ರಗಳನ್ನು ನಿರ್ಮಾಣ ಮಾಡ್ತಾ ಇದ್ದಿದ್ದು. ಒಂದು ಹಂತದಲ್ಲಿ ಮನೋರಮಾ ಅವರಿಗೆ ಅನಿಸುತ್ತೆ, ನಾಯಕ ನಾಯಕಿಯರಿಗೆ ಹೆಚ್ಚು ಹಣ ಕೊಟ್ಟು ಈ ಸ್ಟುಡಿಯೋದವರು ಕರ್ಕೊಂಡು ಬರ್ತಾರೆ, ಅವರಷ್ಟೇ ಪ್ರಾಮುಖ್ಯತೆ ನಮಗೂ ಚಿತ್ರದಲ್ಲಿ ಇದೆ, ನಮ್ಮಿಂದ ಕೂಡ ಚಿತ್ರಕ್ಕೆ ಬೇಕಾದಷ್ಟು ಯಶಸ್ಸು ಸಿಗ್ತಾ ಇದೆ, ಹೀಗಿರುವಾಗ ನಮಗೆ ತುಂಬ ಕಡಿಮೆ ಸಂಭಾವನೆಯನ್ನು ಕೊಡ್ತಾ ಇದ್ದಾರೆ, ಇದನ್ನು ಯಾಕೆ ನಾವು ಪ್ರತಿಭಟಿಸಬಾರ್ದು ಅಂತ ಹೇಳಿ ನಾಗೇಶ್ ಅವರ ಜೊತೆಯಲ್ಲಿ ಒಂದು ಸಮಾಲೋಚನೆಯನ್ನು ಮಾಡ್ತಾರೆ.
ಮಾಡಿ AVM ಸ್ಟುಡಿಯೋದಲ್ಲಿ ಒಂದು ಚಿತ್ರದ ನಿರ್ಮಾಣ ನಡೀತಾ ಇರುತ್ತೆ. ಆ ಚಿತ್ರದ ಒಂದು ಚಿತ್ರೀಕರಣಕ್ಕೆ ಒಂದು ದಿನ ನಾವು ಬಾಯ್ಕಾಟ್ ಮಾಡೋಣ, ಯಾಕೆ ಅಂತ ಕೇಳಿದ್ರೆ ನಮ್ಮ ಸಂಭಾವನೆಯನ್ನು ಹೆಚ್ಚಿಸಿ ಅನ್ನುವ ಬೇಡಿಕೆಯನ್ನು ಇಡೋಣ ಅಂತ ಹೇಳ್ತಾರೆ. ನಾಗೇಶ್ ಅವರು ಮನೋರಮಾ ಅವರ ಮಾತಿಗೆ ಒಪ್ಕೋತಾರೆ. ಒಂದು ದಿನವನ್ನು ನಿಗದಿ ಮಾಡಿ ಅವತ್ತು ಇಬ್ಬರೂ ಹೋಗೋದು ಬೇಡ ಅಂತ ನಿರ್ಧಾರ ಮಾಡ್ತಾರೆ. ಆದರೆ ಅದು ಏನಾಯಿತೋ ಏನೋ, ನಾಗೇಶ್ ಅವರು ಹೇಳದೆ ಕೇಳದೆ ಸ್ಟುಡಿಯೋಗೆ ಹೋಗ್ತಾರೆ, ಚಿತ್ರೀಕರಣದಲ್ಲಿ ಪಾಲ್ಗೊಳ್ತಾರೆ. ಇದರಿಂದಾಗಿ ಮನೋರಮಾ ಅವರಿಗೆ ತುಂಬ ಬೇಸರ ಆಗುತ್ತೆ, ಕೋಪ ಬರುತ್ತೆ. ಯಾವ ಮಟ್ಟಕ್ಕೆ ಮನೋರಮಾ ಅವರಿಗೆ ನಾಗೇಶ್ ಅವರ ಮೇಲೆ ಒಂದು ಅಸಮಾಧಾನ ಬೆಳೆಯುತ್ತೆ ಅಂದರೆ, ನಾಗೇಶ್ ಅವರು ಮದುವೆಯಾಗಿದ್ದು ರೆಗಿನಾ ಎನ್ನುವ ಒಬ್ಬ ಕ್ರಿಶ್ಚಿಯನ್ ಯುವತಿಯನ್ನು. ಅವರಿಗೆ 3 ಜನ ಮಕ್ಕಳು, Anand ಬಾಬು, ರಾಜೇಶ್ ಬಾಬು ಹಾಗೂ ರಮೇಶ್ ಬಾಬು. ಈ ರೆಗಿನಾ ಅವರಿಗೆ ಒಬ್ಬ ಸಹೋದರ ಇರ್ತಾನೆ, ಸೆಲ್ವರಾಜ್ ಅಂತ. ಆತ ಒಬ್ಬ ಪಕ್ಕಾ ಕುಡುಕ. ಹಾಗಾಗಿ ಆತ ಮನೆಗೆ ಬಂದು ತಂದೆ ತಾಯಿಗಳಿಗೆ, ಸೋದರಿಗೆ ತುಂಬ ಹಿಂಸೆಯನ್ನು ಕೊಡ್ತಾ ಇರ್ತಾನೆ. ಹಣಕ್ಕಾಗಿ ಪೀಡಿಸೋದು. ತನ್ನ ಸೋದರಿ ನಾಗೇಶ್ ಅವರನ್ನು ಮದುವೆಯಾಗಿ ಸಾಕಷ್ಟು ಹಣ ಇಟ್ಕೊಂಡಿದ್ದಾಳೆ ಅನ್ನುವ ಕಾರಣಕ್ಕೆ ಅವರನ್ನು ಕೂಡ ತುಂಬ ಶೋಷಣೆ ಮಾಡ್ತಾ ಇರ್ತಾನೆ. ಒಂದು ಹಂತದಲ್ಲಿ ಈ ಸೆಲ್ವರಾಜ್ ದುರ್ಮರಣಕ್ಕೀಡಾಗ್ತಾನೆ. ಅದಕ್ಕೆ ಕಾರಣ ಆತ ಕುಡಿದದ್ದೇ ಹೊರತು ಬೇರೆ ಏನೂ ಅಲ್ಲ. ಆದರೆ ಅಲ್ಲಿ ಒಂದು ಗಾಳಿ ಸುದ್ದಿ ಹಬ್ಬತ್ತೆ, ಅವನು ಹಣಕ್ಕಾಗಿ ಪೀಡಿಸಿದ್ರಿಂದ ಮನೆಯವರೇ ಹೊಡೆದು ಆತನನ್ನು ಸಾಯಿಸಿದರು ಅಂತ. ಈ ರೀತಿಯ ಒಂದು ಗಾಳಿ ಸುದ್ದಿ ಬಂದಿದ್ದನ್ನು ಮನೋರಮಾ ಅವರು ಸಾಕಷ್ಟು ಕಡೆಗಳಲ್ಲಿ ಪ್ರಚಾರ ಮಾಡ್ತಾರೆ. ಆದರೆ ಪೊಲೀಸರು ಈ ಒಂದು ಪ್ರಕರಣವನ್ನು ತನಿಖೆ ಮಾಡಿ ಆತ ವಿಪರೀತ ಕುಡಿತಾ ಇದ್ದಿದ್ದರಿಂದಾಗಿ ಸಾವಿಗೀಡಾಗಿದ್ದಾನೆಯೇ ಹೊರತು ಇದು ಕೊಲೆ ಅಲ್ಲ ಅಂತ ಒಂದು ತೀರ್ಮಾನವನ್ನು ಕೂಡ ಹೇಳ್ತಾರೆ. ಆದರೂ ಬಾಯಿ ಮಾತಿನಲ್ಲಿ ಒಂದಿಷ್ಟು ಪ್ರಚಾರ ಆದಾಗ ಅದರಿಂದ ನಾಗೇಶ್ ಅವರಿಗೆ ಒಂದಿಷ್ಟು ಡ್ಯಾಮೇಜ್ ಅಂತೂ ಆಗೇ ಆಗುತ್ತೆ. ಹೀಗೆ ಒಂದಿಷ್ಟು ದಿನ ಈ ಇಬ್ಬರು ಕಲಾವಿದರ ಮಧ್ಯೆ ಒಂದು ಶೀತಲ ಸಮರ ನಡೀತಾನೆ ಹೋಗುತ್ತೆ. ಮನೋರಮಾ ಅವರಿಗೆ ಹೇಗಾದರೂ ಮಾಡಿ ನಮ್ಮ ಸಂಭಾವನೆಯನ್ನು ಹೆಚ್ಚಿಸ್ಕೋಬೇಕು ಅಂತ ಏನಾದರೂ ಬೇರೆ ದಾರಿಯನ್ನು ಹುಡ್ಕೋಣ ಅಂತ ಹೇಳಿ ತಮ್ಮ ಸಹ ಕಲಾವಿದೆಯಾಗಿದ್ದಂಥ ಜಯಲಲಿತಾ ಅವರ ಬಳಿಯಲ್ಲಿ ತಮ್ಮ ಕಷ್ಟವನ್ನು ಹೇಳ್ಕೋತಾರೆ. ಈ ರೀತಿಯಾಗಿ ನಾವು ಒಂದು ಪ್ರತಿಭಟನೆಯನ್ನು ಮಾಡೋದಕ್ಕೆ ಹೋದರೆ ನಾಗೇಶ್ ಅವರು ನನಗೆ ಅಸಹಕಾರ ತೋರಿಸಿದ್ರು, ನಮಗೆ ತುಂಬ ಕಡಿಮೆ ಸಂಭಾವನೆ, ನೀವಾದರೂ ಏನಾದರೂ ಮಾಡಿ ಇದಕ್ಕೆ ಅಂತ. ಜಯಲಲಿತಾ ಅವರು MGR ಅವರಿಗೆ ತುಂಬ ಆಪ್ತರಾಗಿದ್ದರಿಂದ MGR ಅವರಿಗೆ ಈ ವಿಚಾರವನ್ನು ಹೇಳ್ತಾರೆ. MGR ಅವರ ಒಂದು ತಾಕತ್ತು ಯಾವ ಮಟ್ಟಕ್ಕೆ ಇತ್ತು ಅಂತ ಹೇಳಿದ್ರೆ, ಕೇವಲ 10 ನಿಮಿಷಗಳಲ್ಲಿ AVM ಸ್ಟುಡಿಯೋದವರ ಹತ್ರ ಮಾತಾಡಿ ಮನೋರಮಾ ಅವರ ಸಂಭಾವನೆಯನ್ನು ದುಪ್ಪಟ್ಟಾಗುವ ಹಾಗೆ ಒಂದು ತೀರ್ಮಾನವನ್ನು ಮಾಡ್ತಾರೆ. ಮನೋರಮಾ ಅವರಿಗೆ ಸಂಭಾವನೆ 2ರಷ್ಟು ಹೆಚ್ಚಾದ ಕೂಡಲೇ ಅದೇ ರೀತಿಯಲ್ಲಿ ತಾಯಿ ನಾಗೇಶ್ ಅವ್ರಿಗೂ ಹೆಚ್ಚಾಗುತ್ತೆ. ಅಂದರೆ ಫಲವನ್ನು ತಾಯಿ ನಾಗೇಶ್ ಅವರು ಅನುಭವಿಸ್ತಾರೆ, ಆದರೆ ಪ್ರಯತ್ನವನ್ನು ಮಾಡಿದ್ದು ಮಾತ್ರ ಮನೋರಮಾ ಒಬ್ಬರೇ. ಈ ಒಂದು ಪ್ರಕರಣದಿಂದಾಗಿ ತಮಿಳುನಾಡಿನಲ್ಲಿ ಜನಪ್ರಿಯವಾಗಿದ್ದಂಥ ಈ ಒಂದು ಜೋಡಿಯ ಮಧ್ಯೆ ಒಂದು ಬಿರುಕು ಮೂಡುತ್ತೆ. ಮುಂದೆ ಒಟ್ಟಿಗೆ ಅಭಿನಯಿಸಬಾರದು ಅಂತ ತುಂಬ ದಿವಸ ದೂರ ದೂರವೇ ಇರ್ತಾರೆ. ಆದರೆ ನಿರ್ಮಾಪಕರು ಹಾಗೂ ಸ್ಟುಡಿಯೋಗಳು ಒಂದು ಒತ್ತಾಯವನ್ನು ಹೇರಿದ್ರಿಂದಾಗಿ ಕೆಲವು ಸಂದರ್ಭಗಳಲ್ಲಿ ಬೇರೆ ಬೇರೆ ಕಾರಣಕ್ಕೆ ಕಟ್ಟು ಬಿದ್ದು ಇಬ್ಬರೂ ಒಂದೇ ಚಿತ್ರದಲ್ಲಿ ಅಭಿನಯಿಸಬೇಕಾಗತ್ತೆ. ಆದರೆ ಇಬ್ಬರೂ ಒಟ್ಟಿಗೆ ಬರುವಂಥ ಸನ್ನಿವೇಶಗಳು ಹೆಚ್ಚಾಗಿ ಇಲ್ಲದೇ ಇರುವಂಥ ಚಿತ್ರಗಳಲ್ಲೇ ನಂತರ ಇವರು ಅಭಿನಯಿಸಿದ್ದು. ಕೆಲವೇ ಕೆಲವು ಚಿತ್ರಗಳಲ್ಲಿ ಒಂದೆರಡು ದೃಶ್ಯಗಳಲ್ಲಿ ಒಟ್ಟಾಗಿ ಕಾಣಿಸಿಕೊಂಡಂಥ ಉದಾಹರಣೆಗಳೂ ಇದೆ. ಹೀಗೆ ಒಂದು ಭಿನ್ನಾಭಿಪ್ರಾಯ ಮೂಡಿದ ಮೇಲೆ ಸಹ ಈ ಜೋಡಿಯ ಜನಪ್ರಿಯತೆ ಎಷ್ಟಿತ್ತು ಅಂದರೆ 24 ಚಿತ್ರಗಳಲ್ಲಿ ಒಟ್ಟಾಗಿ ಅಭಿನಯಿಸಿದ್ದಾರೆ. ಹಾಸ್ಯ ಕಲಾವಿದರು ಅಂದಾಗ ಅವರಿಗೆ ಒಬ್ಬ ಜೋಡಿ ಬೇಕೇ ಬೇಕು. ಯಾವಾಗ ಈ ಮನೋರಮಾ ಹಾಗೂ ನಾಗೇಶ್ ಅವರ ಜೋಡಿ ಬೇರ್ಪಡುತ್ತೋ ಆಗ ನಾಗೇಶ್ ಅವರ ಬೇಡಿಕೆಯಂತೂ ಅದೇ ರೀತಿಯಲ್ಲಿ ಇರುತ್ತೆ. ಹಾಗಾಗಿ ಅವರಿಗೆ ಜೋಡಿಯಾಗಿ ಸಚ್ಚು ಎಂಬ ಒಬ್ಬ ಕ್ಯಾಬರೆ ನರ್ತಕಿ ಅವರನ್ನು ಒಬ್ಬ ಹಾಸ್ಯ ಕಲಾವಿದೆಯಾಗಿ ಮುಂದಕ್ಕೆ ತರ್ತಾರೆ. ಸಚ್ಚು, ಹಲಂ ಇವರೆಲ್ಲ ಕ್ಯಾಬರೆ ನರ್ತಕಿಯರಾಗಿದ್ದರೂ ಸಹ ಕೆಲವು ಚಿತ್ರಗಳಲ್ಲಿ ಸಣ್ಣ ಪುಟ್ಟ ಪಾತ್ರಗಳಲ್ಲಿ ಅಭಿನಯಿಸ್ತಾ ಇರ್ತಾರೆ. ಸಚ್ಚು ಅವರನ್ನು ನೀವು ಪುಟ್ಟಣ್ಣ ಕಣಗಾಲ್ ಅವರ ಕಪ್ಪು ಬಿಳುಪು ಚಿತ್ರದ ಒಂದು ಆ ಬರ್ತ್ಡೇ ಸಾಂಗ್ನಲ್ಲಿ ನೋಡಬಹುದು. ತಾಯಿ ನಾಗೇಶ್ ಅವರು ಎಂಥ ಬೇಡಿಕೆಯ ಕಲಾವಿದರು ಅಂದರೆ ನಾವು ಹಿಂದೆಯೇ ಹೇಳಿದ ಹಾಗೆ 1000ಕ್ಕೂ ಹೆಚ್ಚು ಚಿತ್ರಗಳಲ್ಲಿ ಅವರು ಅಭಿನಯಿಸಿದ್ದಾರೆ. ಆ ಚಿತ್ರಗಳ ಪೈಕಿ ಸಿಂಹಪಾಲು ತಮಿಳು ಚಿತ್ರಗಳದ್ದು, ನಂತರದ್ದು ತೆಲುಗು ಚಿತ್ರಗಳದ್ದು, ಕೆಲವು ಮಲಯಾಳಂ ಚಿತ್ರಗಳಲ್ಲೂ ಅವರು ಕಾಣಿಸ್ಕೊಂಡಿದ್ದಾರೆ. ಫರ್ಜ್ ಹಾಗೂ ಜುಯಲ್ ಥೀಫ್ ಹಿಂದಿ ಚಿತ್ರಗಳಲ್ಲಿ ಕೂಡ ಸಣ್ಣ ಪಾತ್ರದಲ್ಲಿ ಅಭಿನಯಿಸಿದ್ದಾರೆ. ಇನ್ನು ಕನ್ನಡದಲ್ಲಿ ಅವರು ಅಭಿನಯಿಸಿರುವ ಚಿತ್ರಗಳು ಮೂರು. ಒಂದು ಅನಂತ್ನಾಗ್ ಹಾಗೂ ಲಕ್ಷ್ಮಿ ತಾರಾಗಣದ ಧೈರ್ಯ ಲಕ್ಷ್ಮಿ, ಇನ್ನೊಂದು ರವಿಚಂದ್ರನ್ ಅವರ ಗಡಿಬಿಡಿ ಗಂಡ, ಮತ್ತೊಂದು ರವಿಚಂದ್ರನ್ ಅವರದ್ದೇ ಆದ ಪ್ರೀತ್ಸು ತಪ್ಪೇನಿಲ್ಲ. ಹೀಗೆ ಮೂರು ಚಿತ್ರಗಳಲ್ಲಿ ಅವರು ಅಭಿನಯಿಸಿದ್ದಾರೆ. ಇನ್ನು ತಮ್ಮ ಮಗ Anand ಬಾಬುವಿನ ಸಲುವಾಗಿ 1985ರಲ್ಲಿ ಪಾರ್ಥ ಜ್ಞಾಪಕಂ ಇಲ್ಲೆಯೋ ಅಂದರೆ ನೋಡಿದ ನೆನಪಿಲ್ಲವೇ ಎನ್ನುವ ಒಂದು ಸುಂದರವಾದ ಟೈಟಲನ್ನು ಇಟ್ಕೊಂಡು ಒಂದು ಚಿತ್ರವನ್ನು ನಿರ್ದೇಶನ ಕೂಡ ಮಾಡ್ತಾರೆ. ಹೀಗೆ ಕಲಾವಿದರಾಗಿ ಅಭಿನಯವನ್ನು ಮಾಡುವುದರ ಜೊತೆಗೆ ನಿರ್ದೇಶನವನ್ನು ಕೂಡ ಒಂದು ಚಿತ್ರದಲ್ಲಿ ತಾಯಿ ನಾಗೇಶ್ ಅವರು ಮಾಡಿದ್ದಾರೆ. ನಾವು ಹಿಂದೆಯೇ ಹೇಳಿದ ಹಾಗೆ ನಾಗೇಶ್ ಅವರು ಒಬ್ಬ ಹಾಸ್ಯ ಕಲಾವಿದರಾಗಿರುವುದರ ಜೊತೆಗೆ ಅದ್ಭುತವಾಗಿ ನೃತ್ಯವನ್ನು ಕೂಡ ಮಾಡ್ತಾಯಿದ್ರು. ಅವರದ್ದೇ ಆದಂಥ ಒಂದು ಫ್ರೀ ಸ್ಟೈಲ್ ನೃತ್ಯವನ್ನು ಚಲನಚಿತ್ರಗಳಲ್ಲಿ ಮಾಡ್ತಾಯಿದ್ರು. ಅವರ ಮಗ Anand ಬಾಬು ಅವರು ಕೂಡ ಒಬ್ಬ ಡ್ಯಾನ್ಸರ್ ಆಗಿಯೇ ಚಿತ್ರರಂಗಕ್ಕೆ ಬರ್ತಾರೆ. ಆದರೆ ಆರಂಭದಲ್ಲಿ ಸಿಕ್ಕಂಥ ಯಶಸ್ಸು ಮುಂದೆ ಅವರಿಗೆ ಸಿಕ್ಕಲಿಲ್ಲ. ನಾಗೇಶ್ ಅವರ ನೃತ್ಯ ಪ್ರತಿಭೆಯ ಬಗ್ಗೆ ಹಿಂದೊಮ್ಮೆ ನಾವು ರಾಜಶ್ರೀ ಅವರನ್ನು ಕುರಿತಂತೆ ಒಂದು ಸಂಚಿಕೆಯನ್ನು ಮಾಡಿದಾಗ ಒಂದು ತಮಿಳು ಚಿತ್ರದಲ್ಲಿ ಒಂದು ಕನಸಿನ ಸನ್ನಿವೇಶದಲ್ಲಿ ಚಿತ್ರಪಟದಲ್ಲಿರುವಂಥ ವ್ಯಕ್ತಿಗಳು ಇಳಿದು ಬಂದು ನೃತ್ಯ ಮಾಡುವ ಒಂದು ದೃಶ್ಯದಲ್ಲಿ ನಾಗೇಶ್ ಅವರು ರಾಜಶ್ರೀ ಅವರ ಜೊತೆಯಲ್ಲಿ ಎಂಥ ಅದ್ಭುತವಾಗಿ ನೃತ್ಯ ಸನ್ನಿವೇಶದಲ್ಲಿ ಕಾಣಿಸ್ಕೊಂಡಿದ್ದಾರೆ ಅನ್ನುವಂಥ ಮಾಹಿತಿಯನ್ನು ನೀಡಿದ್ವು. ನೋಡಿ, ಮನೋರಮಾ ಅವರ ಜೊತೆಗಿನ ಒಂದು ಭಿನ್ನಾಭಿಪ್ರಾಯದ ರೀತಿಯಲ್ಲಿಯೇ ತಾಯಿ ನಾಗೇಶ್ ಅವರು ತಮ್ಮ ಅಚ್ಚುಮೆಚ್ಚಿನ ಮಿತ್ರ kamalhaasan ಅವರ ಜೊತೆಯಲ್ಲಿ ಕೂಡ ಒಂದು ಭಿನ್ನಾಭಿಪ್ರಾಯದ ಸಂದರ್ಭಕ್ಕೆ ಒಳಗಾಗಿರ್ತಾರೆ. ಆ ವಿವರಗಳನ್ನು ಹಾಗೂ ತಾಯ್ ನಾಗೇಶ್ ಅವರ ಅವಿಸ್ಮರಣೀಯ ಅಭಿನಯದ ಕೆಲವು ಚಿತ್ರಗಳ ವಿಶೇಷಗಳನ್ನು ಮುಂದಿನ ಸಂಚಿಕೆಯಲ್ಲಿ ಹೇಳ್ತೀನಿ. ನಮಸ್ಕಾರ.